ನಮಗೆ ಗೊತ್ತಿತ್ತು ಸರ್ ಸ್ಪೆಸಿಫಿಕ್ ಅಜೆಂಡಾನೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್ ನಮ್ಮ ಸರ್ ಪ್ರಪಂಚ ಇನ್ಕ್ವೈರಿಯಲ್ಲಿ ಅದೇ ಮಾಡಿದ್ದೀವಿ ಸರ್ ನಾವು ಸರ್ ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ನೂರು ಫೈಲ್ಸ್ ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದ್ದೀವಿ ಹಾಗಾಗಿ ವಿ ಆರ್ ಟೆಲಿಂಗ್ ಎ ಸಿಗಳು ಅಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀನಿ ದೇಶ ಎಲ್ಲ ಮಾತಾಡ್ತಾ ಇದ್ದೀನಿ ನೀವು ಮಾಡ್ತಾ ಇರೋ ಕೆಲಸ ಯಾಕೆ ತಗೊಂಡಿದ್ದೀರಿ ಯು ಅಂಡರ್ ಹೇಳ್ತಾ ಇದ್ರೆ ಯಾರ ಕೈ ಹೇಳ್ತಾ ಇದ್ದೇನೆ ಅಲ್ಲ ನೋಡಿ ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಕೇಳಿದೆ ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ ಯು ಪ್ಲೀಸ್ ಪ್ರೊಸೀಡ್ ಎನಿ ಫರ್ದರ್ ಐ ಕಾಂಟ್ ಆಕ್ಸೆಪ್ಟ್ ದಿಸ್ ಇಂಡಿಸ್ ಇಷ್ಟ ದಿನ ಯಾರಿಗ ಹೇಳಿದ್ದು ನಾನು ಹಾಗಾದ್ರೆ ಒಳ್ಳೆ ಮಾತಿಗೆ ಗೌರವ ಇಲ್ಲ ಮಾತಿನಲ್ಲಿ ಹೇಳಿದ್ರೆ ಏನೋ ಕಡೆ ಕಾಯ್ತಿದ್ದಂಗೆ ಇವರಿಗೆ ಆಯ್ತು ಲೇಟೆಸ್ಟ್